ಇದೆ. ಇವ್ನು ಇಲ್ಲಿಂದ ಕಾಣಿಸುತ್ತೆ, ಅಲ್ಲಿಂದ ಆಚೆ ಹೋಗ್ಬೇಕಾದ್ರೂ POP ಇದೆ ಅಲ್ಲ. ಅಲ್ಲಿ ಹೋದಾಗ ಅದಕ್ಕೋಸ್ಕರ ಈಗ ಫಸ್ಟ್ ಅಡಿಗೆ ಮನೆ
ಕಟ್ಸೋದಿಕ್ಕೆ ಹೆಂಗ್ ಇಂಟ್ರೆಸ್ಟ್ ಬಂತು? ಇಲ್ಲ ದೊಡ್ಡ ಮನೆ ಬೇಕು ಅನ್ನೋದು ಇವ್ರ ಆಸೆನಾ, ಇಲ್ಲ ಅಂದ್ರೆ ಅಪ್ಪ ಅಮ್ಮನ ಆಸೆ ಅಂತಲೂ ಇರುತ್ತಲ್ಲ.
ಮೇಲ್ಗಡೆ ನೋಡ್ಬೋದು, ಕಾಣಿಸ್ತಾ ಇದೆಯಾ? ಮೋಲ್ಡ್ ಎಷ್ಟಿದೆಯೋ ಅಷ್ಟಕ್ಕೂ ಕೂಡ POP ಇದೆ.
ನಾನು
ಇದ್ರ ಬಗ್ಗೆ ಅಂದ್ರೆ ಹೇಳ್ತೀರಕ್ಕೆ POP ಬಗ್ಗೆ ನೀವು ಯಾರ್ದ ಹತ್ರ ಏನಾದ್ರು ನಿಮ್ದೇ ಐಡಿಯಾನ ಎಲ್ಲಾದ್ರೂ ನೋಡಿದ್ರಾ?
ವಾಸನೆ, ಉರ್ಗಡ್ಡಿ ಸ್ಮೆಲ್ಲು ಇದೆಲ್ಲ ಆಚೆ ಬರೋಕ್ಕೋಸ್ಕರ ಈ ಗ್ಯಾಪ್.
ಇದು ಗ್ಯಾಪ್ ಬಿಟ್ಟಿದ್ದಾರೆ ನೋಡಿ.
ನಿಧಾನಕ್ಕೆ ಆಗ್ಲಿ ದೊಡ್ಡದಾಗಿ ಕಟ್ಬೇಕು ಅನ್ನೋ ಮೊದಲಿಂದ ಆಸೆ ಇತ್ತು ನಮಗೆ.
ಮೈನ್ ಡೋರ್ ಬಂದು
ಬರ್ಮಾ
ಅದಕ್ಕೂ ಕನೆಕ್ಷನ್ ಇಲ್ಲ. ಇಲ್ಲಿ ಸ್ವಲ್ಪ ಹಿಂಗ್ ಇಳಿದ್ರೆ ಆಮೇಲೆ 27, 39 ಚದ್ರ ಬಂದ್ರೆ ಫ್ರಿಡ್ಜ್ ಇದೆ.
39.
ಹಾಗೆ ಒಳಗಡೆ ಬಂದ್ರೆ ಇದು ಅಡಿಗೆ ರೂಮೇ ಆಗಿದೆ, ದೊಡ್ಡದೊಂದು ಸ್ಟೋರ್ ರೂಮೇ ಇದೆ ನೋಡಿ.
ಹಾಯ್ ಹಲೋ, ಎಲ್ರು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನೀವೆಲ್ಲ ತಮ್ನೈಲ್ ನೋಡ್ತಾ ಇದ್ದೀರಾ ಹೋಮ್ ಟೂರ್ ಅಂತ. ಆದ್ರೆ ಮನೆ ನೋಡಿದ್ರೆ ಇವ್ರದಲ್ಲ, ಯಾರ್ದಿ ಮನೆ ಅಂತ ಅನ್ಕೊಂತಾ ಇದ್ದೀರಾ? ಖಂಡಿತವಾಗ್ಲೂ ನಿಮ್ ಗೆಸ್ ಕರೆಕ್ಟು. ಮನೆ ಬಂದು ನನ್ನ ಕಸಿನ್ ಮನೆ. ಆ ಮನೆ ಹೇಗಿದೆ ಹೋಮ್ ಟೂರು ಅಂದ್ರೆ ಅವ್ರ ಮನೆ ಹತ್ರನೇ ಬಂದಿದ್ದೀನಿ ಇವಾಗ. ಅವ್ರ ಹತ್ರನೇ ಮಾತಾಡ್ತಾ ಮನೆ ಬಗ್ಗೆನೂ ಕೂಡ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋಕ್ಕೊಂದು ಲೈಕ್ ಕೊಡಿ ವಿಡಿಯೋ ಇಷ್ಟ ಆದರೆ. ಹಾಗೆ ಮನೆ ನಿಮಗೆಲ್ಲ ಇಷ್ಟ ಆದರೆ ವಿಡಿಯೋನ ಶೇರ್ ಮಾಡ್ತಾ ವಿಡಿಯೋನ ನೋಡಿ ಬನ್ನಿ. ಇವಾಗ ಮನೆ ಹತ್ರ ಹೋಗಿ ಮನೆ ಹೇಗಿದೆ, ಎಷ್ಟತ್ರ ಇದೆ ಅಂತ ಎಲ್ಲ ಮನೆ ಓನರ್ ಹತ್ರನೇ ಮಾತಾಡೋಣ.
ಮನೆನ ಕಟ್ಟಬೇಕು ಅನ್ನೋದು ಎಲ್ಲರ ಜೀವನದಲ್ಲೂ ಕೂಡ ಒಂದು ದೊಡ್ಡ ಕನಸು ಅಂತಲೇ ಹೇಳ್ಬೋದು. ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ ಗಾದೆನೇ ಇದೆ. ಆದರೆ ಈಗಿನ ಕಾಲದಲ್ಲಿ ಮದುವೆ ಮಾಡಿದ್ರು ಮಾಡ್ಬೋದು, ಮನೆ ಕಟ್ಟೋದಂತೂ ತುಂಬಾ ದುಬಾರಿ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ಎಲ್ಲ ಬೆಲೆಗಳು ಕೂಡ ಗಗನಕ್ಕೇರಿದೆ. ಈ ಥರದಲ್ಲಿ ದೊಡ್ಡ ದೊಡ್ಡ ಕನಸುಗಳನ್ನ ಕಟ್ಕೊಂಡು ನಾವು ಮನೆ ಹಿಡಿತೀವಿ. ಅದ್ರಲ್ಲಿ ಆಗ್ತಕ್ಕಂಥ ನೋವು ಕಷ್ಟಗಳನ್ನ ಎಷ್ಟು ಅನುಭವಿಸಿ ಎಷ್ಟು ನಮ್ಮ ಆಸೆನ ಈಡೇರಿಸ್ಕೊಬೇಕು ಅಂದ್ರೆ ಒಂದು ಮನೆ ಕಟ್ಟೋರ್ಗೆ ಮಾತ್ರನೇ ಆ ರೀತಿ ಕಷ್ಟ ಗೊತ್ತಾಗುತ್ತೆ. ಈ ಮನೆನ ಕಟ್ಟಿರ್ತಕ್ಕಂಥವ್ರು ಯಾರು, ಯಾವ ರೀತಿ ಕಟ್ಟಿದ್ರು, ಎಷ್ಟು ಚದರದಲ್ಲಿ ಕಟ್ಟಿದ್ರು, ಇದಕ್ಕೆ ಕಾಸ್ಟ್ ಎಷ್ಟಾಯ್ತು, ಅದನ್ನೆಲ್ಲ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ಅವ್ರ ಹತ್ರ ಮಾತುಕತೆ ಶುರು ಮಾಡೋಣ.
ನಾವೀಗಿದ್ದೀವಿ ಮನೆ ಸಿಟ್ಔಟ್ ಅಲ್ಲಿ. ಫಸ್ಟ್ ಮನೆಗಳ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ನಾವು ಮನೆ ಒಳಗಡೆ ಹೋಗೋಣ. ವಿಡಿಯೋ ಶುರು ಮಾಡೋದಕ್ಕೂ ಮುಂಚೆ ಮೊದ್ಲೆಲ್ಲ ನಾವ್ ಈ ತರದ ಬಿಲ್ಡಿಂಗ್ ಗಳನ್ನ ಬೆಂಗಳೂರು, ತುಮಕೂರು ಈ ತರ ಸಿಟಿಗಳಲ್ಲೇ ನೋಡ್ತಾ ಇದ್ವು. ಹಳ್ಳಿ ಅಂತ ಅಂದ್ರೆ ನಮ್ಗೆ ಮಾಳಿಗೆ ಮನೆ, ಹೆಂಚಿನ ಮನೆ, ಹಬ್ಬಬ್ಬ ಅಂದ್ರೆ ಸೀಟಿನ ಮನೆಗಳು ಅಷ್ಟೇ ಕಾಣಿಸ್ತಾ ಇದ್ದು. ಇತ್ತೀಚಿನ ದಿನಗಳಲ್ಲಿ ಈ ರೀತಿ ಬೆಂಗಳೂರಿಗಿನ್ನ ಮೀರ್ಸ ಅಂತ ಬಿಲ್ಡಿಂಗ್ ಗಳು ನಮ್ಮ ಹಳ್ಳಿಗಳಲ್ಲಿ ಕಟ್ಟಿಸ್ತಾ ಇದ್ದಾರೆ. ಅದು ಒಂದು ಖುಷಿಯಾಗಿರ್ತಕ್ಕಂಥ ವಿಷಯ. ಯಾಕೆಂತ ಅಂದ್ರೆ ರೈತರುಗಳ ಕೈಲಿ ಆಗದೇ ಇಲ್ವೇನೋ, ಬರೀ ಬಿಸ್ನೆಸ್ ಮೆನ್ಗಳೇ ಈ ತರ ಮನೆ ಕಟ್ಸೋದೇನೋ ಅನ್ನಂಗಾಗಿತ್ತು. ಖಂಡಿತವಾಗ್ಲೂ ಇಲ್ಲ, ಎಲ್ಲ ಇತ್ತೀಚಿನ ರೈತರುಗಳೇ ಜಾಸ್ತಿ. ಯಾಕಂದ್ರೆ ಟೌನ್ಗಳಲ್ಲೆಲ್ಲ ನಾವು ಜಾಗಕ್ಕೂ ಕೂಡ ದುಡ್ಡು ಕೊಟ್ಟು ಕೊಂಡ್ಕೊಬೇಕು. ಅದಕ್ಕೋಸ್ಕರ ಮನೆಗಳು ನಾವು ಹಳ್ಳಿಗಳ ಕಡೆಗೆ ಜಾಗಕ್ಕೆ ದುಡ್ಡು ಕೊಡಂಗಿಲ್ವಲ್ಲ, ಅದರಿಂದ ಸಿಕ್ಕಾಪಟ್ಟೆ ದೊಡ್ಡದಾಗಿ ಎಲ್ಲ ಮನೆಗಳು ಕಟ್ತಾರೆ. ಈಗ ಅದ್ರಲ್ಲಿ ಅಂತದೊಂದು ಖುಷಿ ವಿಷಯ ಅಂದ್ರೆ, ನಾನು ನೀವು ಹೋಮ್ ಟೂರ್ ಅಲ್ಲಿ ನನ್ ತಮ್ಮನೇಲಿ ನೋಡಿದ ತಕ್ಷಣ ನೀವ್ ಅನ್ಕೊಂಡಿರ್ಬೋದು ಕೋಮ್ಲೋರ್ ಅಂದ್ರೆ ಹೋಮ್ ಟೂರ್ ಅವ್ರ ಮನೇಲಿ ಮಾಡಿದ್ರ ಅಂತ. ಯಾಕೆಂದ್ರೆ ನೀವು ಸಾಕಷ್ಟು ಜನ ನನ್ನ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಮೆಸೇಜ್ ಮಾಡ್ತಾ ಇದ್ರ ಹೋಮ್ ಟೂರ್ ಮಾಡಿ ಅಂತ. ಖಂಡಿತವಾಗ್ಲೂ ನಮ್ಮನೆ ಹೋಮ್ ಟೂರ್ ನ ನಾನು ಜೂನ್ ತಿಂಗಳಲ್ಲಿ ಶೇರ್ ಮಾಡ್ಕೊಂತೀನಿ. ಯಾಕೆಂತಂದ್ರೆ ವಿಡಿಯೋ ಮಾಡಕ್ಕೆ ಮಕ್ಳು ಬರ್ಬೇಕು ಅಂತ ಹೇಳಿದ್ದೆ. ರಜಕ್ಕೆ ಅವ್ರು ಬಂದಾಗ ನಿಜವಾಗ್ಲೂ ಶೇರ್ ಮಾಡ್ಕೊಂತೀನಿ. ಈ ಮನೆ ಬಂದು ನನ್ ಕಸಿನ್ ಮನೆ. ಈ ಮನೆ ಗೃಹ ಪ್ರವೇಶಕ್ಕೆ ಬಂದಾಗ್ಲೇ ಅನ್ಕೊಂಡಿದ್ದೆ ಇದೊಂದ್ ಮನೆ home ಟೂರ್ ಮಾಡ್ಬೇಕು. ಯಾಕೆಂದ್ರೆ ಯಾರಾದ್ರೂ ಮನೆ ಕಟ್ಟಿಸ್ತಾ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಒಂದ್ ಐಡಿಯಾಗಳು ಬೇಕಾಗಿರುತ್ತೆ. ಯಾಕೆಂದ್ರೆ ಒಂದ್ ಸತಿ ತಪ್ಪಾದ್ರೆ ಅದನ್ನ ನಾವು ಮನೇಲಿ ಚೇಂಜ್ ಮಾಡಕ್ ಆಗೋದೇ ಇಲ್ಲ. ಅದಕ್ಕೋಸ್ಕರ ಒಂದೊಂದ್ ಮನೆ ನೋಡಿದಾಗ ಒಂದೊಂದ್ ಐಡಿಯಾ ಸಿಗುತ್ತೆ. ಅದಕ್ಕೆ ಈ ಮನೇಲಿ ನಿಮ್ಗೆ ಏನಾದ್ರೂ ಒಂದ್ ಐಡಿಯಾ ಸಿಗ್ಬೋದು ಅನ್ನೋ ಕಾರಣಕ್ಕೆ ಈ ಮನೆ home ಟೂರ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ. ಹತ್ತತ್ರ ಈ ಮನೆ ಗೃಹ ಪ್ರವೇಶ ಆಗಿ 1 ವರ್ಷ ಆಗಿದೆ. ನಾನು ಇವಾಗ ಈ ಮನೆ home ಟೂರ್ ಅನ್ನ ಶೇರ್ ಮಾಡ್ಕೊಂತಾ ಇದ್ದೀನಿ. ವಿಡಿಯೋ ಶುರು ಮಾಡೋಣ. ಈ ಮನೇಲಿ ನಿಮ್ಗೆ ಏನಾದ್ರೂ ಹೆಲ್ಪ್ ಆದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್, ಡೌಟ್ ಇದ್ರು ಕೂಡ ಕಮೆಂಟ್ ಮಾಡಿ, ಇಷ್ಟ ಆದ್ರೂ ಕೂಡ ಕಮೆಂಟ್ ಮಾಡಿ. ಯಾಕೆ ಅಂತ ಅಂದ್ರೆ ಮುಂದೆ ಇನ್ನು ದೊಡ್ಡ ದೊಡ್ಡ ನಿಮ್ಗೆ ಇಷ್ಟ ಆಗಂತ ಮನೆಗಳು ಹೋಮ್ ಟೂರ್ ನ ಶೇರ್ ಮಾಡ್ಕೊಂತೀನಿ. ಬನ್ನಿ, ಇವಾಗ ಇದು ಎಲ್ಲಿರೋದು ಅಂತ ಅಂದ್ರೆ ನಮ್ಮ ಗುಬ್ಬಿ ತಾಲೂಕಿನ ಇರಕ್ಸಂದ್ರ, ಅಂದ್ರೆ ತಿಮ್ಮಣ್ಣನ ಪಾಳ್ಯ ಅಂತಕ್ಕಂತ ಒಂದು ಇರಕ್ಸಂದ್ರದಲ್ಲೇ ಪಾರ್ಟ್, ಸ್ವಲ್ಪ ದೂರ ಹೋದ್ರೆ ಅದೊಂದು ತಿಮ್ಮಣ್ಣನ ಪಾಳ್ಯ ಅಂತ ಒಂದು ಏರಿಯಾ, ಅಲ್ಲಿರ್ತಕ್ಕಂಥ ಮನೆಗ್ ಬಂದಿದ್ದೀನಿ. ಹೋಮ್ ಟೂರ್ ನ ಶುರು ಮಾಡೋಣ, ಅವ್ರ ಹತ್ರನೇ ಮಾತಾಡೋಣ. ಕಸಿನ್ ಆಗಿರೋದ್ರಿಂದ ಅವ್ರ ಹೆಸರು ಪರಿಚಯ ಕೇಳಿದ್ರೆ ಅದೆಲ್ಲ ಚೆನ್ನಾಗಿರೋದಿಲ್ಲ. ರಾಕೇಶ್ ಅಂತ ಅವ್ರ ಹೆಸರು. ಅವ್ರಿಗೆ ಇಷ್ಟು ದೊಡ್ಡ ಮನೆ ಕಟ್ಸೋದಿಕ್ಕೆ ಹೆಂಗ್ ಇಂಟ್ರೆಸ್ಟ್ ಬಂತು, ಇಲ್ಲ ದೊಡ್ಡ ಮನೆ ಬೇಕು ಅನ್ನೋದು ಇವ್ರ ಆಸೆನಾ, ಇಲ್ಲ ಅಂದ್ರೆ ಅಪ್ಪ ಅಮ್ಮನ ಆಸೆ ಅಂತಲೂ ಇರುತ್ತಲ್ಲ, ಅದಕ್ಕೋಸ್ಕರ ಅವ್ರ ಹತ್ರ ಕೇಳ್ತಾ ಮನೆ ಬಗ್ಗೆ ಮಾತಾಡೋಣ. ಏನಾದ್ರು ಮನೆ ಆಸೆ ಕಟ್ಬೇಕು, ಇಷ್ಟೇ ಹಿಂಗೆ ಕಟ್ಬೇಕು ಅನ್ನೋದು ನಿಮ್ಮ ಆಸೆನಾ, ಇಲ್ಲ ನಿಮ್ಮ ಅಪ್ಪ ಅಮ್ಮನ ಆಸೆನಾ ರಾಕಿ?
ನಮ್ಮ ಆಸೆನೆ.
ನಿಮಗೆ ಇಷ್ಟ ಬಂದು ದೊಡ್ಡ ಮನೆ ಕಟ್ಬೇಕು ಅಂತ.
ನನಗೆ ಇಷ್ಟ ಇತ್ತು. ನಿಧಾನ ಕಟ್ಟಿದ್ರು, ಲೇಟಾಗಿ ಕಟ್ಟಿದ್ರು, ಇನ್ನೂ 2 ವರ್ಷ ಲೇಟ್ ಆದ್ರೂ ದೊಡ್ಡದೇ ಕಟ್ಬೇಕು ಮನೆ ಅನ್ನೋದು ನನಗೆ ಬಹಳ ವರ್ಷದಿಂದ ಆಸೆ ಇತ್ತು.
ಹ್ಮ್ ಹ್ಮ್ ಮನೆ ಹ್ಮ್
ಮತ್ತೆ ನೀವ್ ಹೇಳ್ದಂಗೆ ಸೈಟ್ಗೆ ದುಡ್ಡು ಉಳಿಯುತ್ತೆ ನಮ್ಗೆ.
ಹ್ಮ್
ಈಗ ಈ ಸೈಟ್ ಇಷ್ಟು ದೊಡ್ಡ ಸೈಟ್ ಮಾಡಿ ಟೌನ್ ಕಟ್ಟಕ್ಕೆ ಅದಕ್ಕೆ ನಮ್ ಸೈಟ್ಗೆ ದುಡ್ಡು ಉಳಿಯುತ್ತೆ. ಆಗ್ಲಿ ನಿಧಾನಕ್ಕೆ ಆಗ್ಲಿ ದೊಡ್ಡದೇ ಕಟ್ಬೇಕು ಅನ್ನೋ ಮೊದಲಿಂದ ಆಸೆ ಇತ್ತು ನನಗೆ.
ಹ್ಮ್ ಹೌದಾ? ನಿಮ್ಮ ಆಸೆ ಅಂತೆ ಮನೆ ಕಟ್ಟಿದೆ. ಮನೆ ಇದು ಸ್ಟಾರ್ಟ್ ಮಾಡಿ ಎಲ್ಲ ಎಷ್ಟ್ ದಿನಕ್ಕೆಲ್ಲ ಮುಗಿಸಿದ್ರಿ?
ಹೌದು, 2 ವರ್ಷ ಕಂಪ್ಲೀಟ್, 2 ವರ್ಷ ಹಿಡಿತು ಕನ್ಸ್ಟ್ರಕ್ಷನ್.
ಕಂಪ್ಲೀಟ್ 2 ವರ್ಷ.
ಹೌದು ಹೌದು
2 ವರ್ಷ ಆಯ್ತಾ? ನೀವ್ ಅನ್ಕೊಂಡಂಗೆ ಮನೆ ಎಲ್ಲ ಬಂದಿದೆ. ಈಗ ಮನೆ ಯಾವ ಆಯದಲ್ಲಿದೆ ಅಂತ ಎಲ್ಲ ಮನೆ ನೋಡ್ತಾನೆ ಮಾತಾಡ್ತಾ ಹೋಗೋಣ.
ಹೌದು.
ಮನೆ ಬಗ್ಗೆ ನೋಡಿದ್ರೆ ಇನ್ನ ವಿಡಿಯೋ ಲೆಂತ್ ಕೂಡ ಆಗುತ್ತೆ. ಈಗ ವಿಡಿಯೋ ಶುರು ಮಾಡೋಣ. ಮನೆ ಹತ್ರನೇ ಬಂದ ಬಂದ್ ಮಾತುಗಳು ಅಲ್ಲಲ್ಲೇ ಆಗ್ತಾ ಇದ್ರೆ ಚೆನ್ನಾಗಿರುತ್ತೆ. ಬನ್ನಿ ವಿಡಿಯೋ ಶುರು ಮಾಡೋಣ. ಅದಕ್ಕೆ ಇಲ್ಲಿಂದಲೂ ನಿಮ್ಮ ಮನೆ ಚದ್ರನ ಎಷ್ಟ್ ಚದ್ರ, ಎಲ್ಲಿಂದ ಎಷ್ಟ್ ಚದ್ರ ಇದೆ?
ಈಗ ಅದು ಆಯ, ಅದು ಮೇನ್ ಡೋರ್.
ಮೈನ್ ಡೋರ್ ಇಂದಲೇ ಆಯನಾ?
ಮೇನ್ ಡೋರ್ ಇಂದ ಆಯ ಸ್ಟಾರ್ಟ್ ಆಗುತ್ತೆ.
ಮೈನ್ ಡೋರ್ ಇಂದ ಆಯಾ ಕೆನಾಪಿ.
ಮೇನ್ ಡೋರ್ ಇಂದ ಆಯ ಮುಂದೆ ಕೆನಾಪಿ. ಇದು ಆಯಕ್ಕೆ ಒಬ್ಬರು ತಗೊಂತಾರೆ, ಒಬ್ರು ತಗೊಳಲ್ಲ.
ಒಬ್ಬೊಬ್ರು ಕೆನಾಪಿ ತಗೋ
ಕೆನಾಪಿನೂ ಆಯಿ ಸೇರಿಸ್ಕೊಂತಾರೆ, ಒಬ್ಬರು ಸೇರಿಸ್ಕೊಳ್ಳಲ್ಲ.
ಅಲ್ಲಿಂದಲೇ ಆಯಾ.
ಅಲ್ಲಿಂದನೇ ಆಯ.
ಎಷ್ಟ್ ಚದ್ರ ಇದೆ ಮನೆ?
ಅದು ಈಗ ಅಲ್ಲಿಂದ 27ಕ್ಕೆ 39, 39.
27 39. ಚದ್ರ ಬಂದ್ರೆ
ಚದ್ರ ಬಂದ್ರೆ 13 ವರ್ಷ ಚದ್ರ ಏನೋ ಬರುತ್ತೆ ಕೆನಪಿ ಬಿಟ್ಟು.
13 ಚದ್ರ. ಈ ಕೆನಾಪಿ ಬಿಟ್ಟು, ಕೆನಾಪಿ ಆಯ್ತು ಲೆಕ್ಕ ಇಲ್ಲ.
ಹೌದು.
ಈ ಕೆನಾಪಿ ಅಷ್ಟೇ ತಗೊಂಡಿರೋದು.
ಹಾ ಹೌದು.
ಈ ಕೆನಾಪಿ ಏನು ಒಂದ್ 8 ಅಡಿ ಇದೆಯಾ?
12 ಅಡಿ, 12 ಅಡಿ. ಮೂಲೆ ಇದು ಅಗ್ನಿಮೂಲೆ, ಅಗ್ನಿಮೂಲೆ 12 ಅಡಿ ಇದೆ, ದೇವ್ರ ಮೂಲೆ 14 ಅಡಿ ಇದೆ
12 14 ಕೆನಾಪಿ ಬಂದಿದೆ. ಕೆನಾಪಿಯಿಂದ ಮುಂದಕ್ಕೆ ಮನೆ ಆಯಾ ಲೆಕ್ಕ. ಮನೆ 13 ಚದ್ರ ಫುಲ್ ಮನೆ ಇದೆ. ಅಂದ್ರೆ ಬೇಸ್ಮೆಂಟ್ ಇರೋದು 13 ಚದ್ರ.
ಚದ್ರ. ಹೌದು.
ಬೇಸ್ಮೆಂಟ್ ಇರೋದು ಬಂದು 13 ಚದ್ರ, ಕೆನಾಪಿ ಮಾತ್ರ 12 14 ಇದೆ. ಇಲ್ಲಿಂದ main door design ಮೇನ್ ಡೋರ್ ಎಲ್ಲ ಏನ್ ಟ್ರೈಲ್ ಮಾಡ್ತಿರೋದು ಇದು?
ಇದೆಲ್ಲ ಟೀ ಫುಡ್.
ಟೀ ಕುಡ್ಡೆನಾ?
ಇದೆಲ್ಲ ಬರ್ಮಾಟಿ. ಇದು ಕಡೂರಲ್ಲಿ ಬಟಾಣಿ ಮಿಲ್ ಅಂತ ಇದೆ, ಅಲ್ಲಿ ತಗೊಂಡಿದ್ದು.
ಕಡೂರಿಂದ ನೀವು ಮರ ಎಲ್ಲ ಕಿಟಿಗೆ ಎಲ್ಲ ಅಲ್ಲಿಂದಲೇ ತಗೊಂಡ್ಬಂದಿದ್ದ.
ಅಲ್ಲಿ
ಇದು ಮೇನ್ ಡೋರ್ ಬಂದು ಬರ್ಮಾ ಟೀಕ್ ನೋಡಿ.
ಬರ್ಮಟಿ.
ಇಲ್ಲಿಂದ ಇದು ಮೇನ್ ಡೋರ್ ಬಂದು ಯಾವ್ದು ಮರ ಹೇಳಿದ್ ನೀನು?
ಬರ್ಮಟಿ ಟೀಕ್.
ಟೀಕ್ ಮರ. ಈಗ ಇಲ್ಲಿಂದ ಒಳಗಡೆ ಹೋದ್ರೆ ಮನೆ. ಬನ್ನಿ ಇವಾಗ ಒಳಗಡೆ ಹೋಗಿ ಮನೆ ಯಾವ ರೀತಿ ಇದೆ ಅಂತ ನೋಡೋಣ. ಆಗ್ತಿದ್ದಂಗೆ ಹಾಲ್ಗೂ ಇಲ್ಲಿಗೂ ಕೂಡ ಒಂದ್ 6 ಅಡಿ ಸುಮ್ನೆ ಸ್ಪೇಸ್ ಇದೆ. ಈ ಸ್ಪೇಸ್ ಅಲ್ಲಿ ಸ್ವಲ್ಪ ವಾರ್ಡ್ರೋಬ್ ಅಲ್ಲಿ ಈ ತರ ಶೋಕೇಶ್ ಮಾಡಿಸಿದ್ದಾರೆ ನೋಡಿ. ಈ ರೀತಿ ಶೋಕೇಶ್ ಇದೆ. ಎಂಟ್ರಿಯಲ್ಲೇ ಶೋಕೇಶ್ ಬಂದಿದೆ. ಯಾಕೆಂತಂದ್ರೆ ಇಲ್ಲಿ ಹಾಲ್ಗೂ ಅದಕ್ಕೂ ಕನೆಕ್ಷನ್ ಇಲ್ಲ. ಇಲ್ಲಿ ಸ್ವಲ್ಪ ಹಿಂಗ್ ಇಳಿದ್ರೆ ಆಮೇಲೆ ಹಾಲ್ ಸಿಗೋದು. ನಿಮ್ಗೆ ಗೊತ್ತಾಗ್ತಾ ಇರ್ಬೋದು. ಒಂದು 6 ಅಡಿ ಇದನ್ನೆಲ್ಲ ಸಮ ಮಾಡ್ಸಿದ್ರೆ ಅಷ್ಟು ಲುಕ್ ಬರಲ್ಲ ಅಂತ ಅವರು. ಇದು ಕೂಡ ವುಡ್ ವರ್ಕ್ ಅಲ್ಲಿ ಮಾಡ್ಸಿರೋದಲ್ವೇನಪ್ಪ ಇದು?
ಹಾ,
ಇದು ಸೀಟಲ್ಲಿ ಮಾಡ್ಸಿದ್ರು ಇವರು. ವುಡ್ ವರ್ಕ್ ಅಲ್ಲಿ ಇಲ್ಲಿ ಶೋಕೇಶ್ ನ ಮಾಡ್ಸಿದ್ದಾರೆ. ಹಾಗೆ ಮುಂದೆ ಬಂದ್ರೆ ಗೊತ್ತಾಗುತ್ತೆ, ಮೇಲ್ಗಡೆ ಒಂದು ಸಿಂಪಲ್ ಆಗಿ ಎಲ್ಲಾ ಕಡೆನೂ ಇದೆ POP. ನೀವು ನೋಡ್ಬೋದು, POPನೇ ಜಾಸ್ತಿ ಇದೆ. POP ಬಂದು ಮೇಲ್ಗಡೆ ಸಿಂಪಲ್ ಆಗಿ ಈ ರೀತಿ ಈ ಖಾಲಿ ಜಾಗದಲ್ಲೂ ಕೂಡ ಈ ರೀತಿಯಾಗಿರ್ತಕ್ಕಂತ POP ನ ಮಾಡಿಸಿದ್ದಾರೆ. ಬನ್ನಿ ಇವಾಗ ಹಾಗೆ ಹಾಲ್ ನೋಡ್ಬಿಡೋಣ. ಇವಾಗ ಇಲ್ಲಿಂದ ಹಾಲ್ ಶುರು ಆಗುತ್ತೆ. ಬನ್ನಿ ಹಾಲ್ ಯಾವ ಅಳತೆಲಿದೆ ಅಂತ ನೋಡ್ಬಿಡೋಣ. ಹಾಲ್ ಬಂದು ಹಾಲ್ ಎಷ್ಟು ಅಡಿ ಇದೆಯಪ್ಪ?
25 15.
25 ಹತ್ರಕ್ಕೆ ಬಂದ್ಬಿಡು, ಮೈಕಲ್ ಸರಿಯಾಗಿ ಕೇಳಿಸಲ್ಲ. 25 ಅಡಿ ಉದ್ದ, ನೆಲ ತೋರ್ಸ 15 ಅಡಿ ಅಗಲ, ಅಷ್ಟೇ ಅಳತೆಯಲ್ಲಿ ಹಾಲು ವಿಂಗಡಣೆ ಆಗಿದೆ.
25 15 ಅಡಿ ಆಗಲ್ಲ.
ಪೂರ್ತಿ ಮನೆಯಲ್ಲಿ ಹಾಲ್ ಬಂದು 15 ಅಡಿ ಅಗಲ, 25 ಅಡಿ ಉದ್ದ. ಹಾಲು ಎದುರುಗಡೆಗೆ ಅಂದ್ರೆ ತಲೆಬಾಗ್ಲು ಎದುರುಗಡೆನೆ ಟಿವಿ ಪೆನಲ್ ಇದೆ. ಟಿವಿ ಪೆನಲ್ ನೋಡಿ ಈ ರೀತಿಯಾಗಿ ವುಡ್ ವರ್ಕ್ ಎಲ್ಲ ಮಾಡಿಸಿದ್ದು. ಇದು ವುಡ್ ವರ್ಕ್ ಎಲ್ಲ ನೀವು ಅಂದ್ರೆ ಆರ್ಡರ್ ಕೊಟ್ಟು ತಂದು ಜೋಡ್ಸಿದ್ರ ಇಲ್ಲ ಇಲ್ಲ ಮೆಟೀರಿಯಲ್ ಎಲ್ಲ ನೀವು ಕೊಡ್ಸಿ ಮಾಡ್ಸಿದ್ದು?
ಇಲ್ಲೇ ಮಾಡಿದ್ದು. ಮೆಟೀರಿಯಲ್ ನಾವೇ ಕೊಡ್ತೀವಿ.
ಇದೆಲ್ಲ ಡಿಸೈನ್ ನೀವೇ ಕರ್ಸಿ ಅವ್ರು ಇಲ್ಲೇ ಮಾಡಿದ್ದು.
ಅವ್ರು ಸ್ಕ್ವೇರ್ ಫೀಟ್ ಮಾಡ್ಸಿದ್ದು. ಹಾ, ಅವ್ರು 190 ಸ್ಕ್ವೇರ್ ಫೀಟ್.
190 ಫುಲ್ ಎಲ್ಲ ಮನೆಗೆಲ್ಲ 190 ಸ್ಕ್ವೇರ್ ಫೀಟ್ ಅಲ್ಲಿ ವುಡ್ ವರ್ಕ್.
ಹೌದು, ಮೆಟೀರಿಯಲ್ ನಮ್ದು
ಮೆಟೀರಿಯಲ್ ನಿಮ್ದು 190 ರೂಪಾಯಿ ಅಡಿ ತರ ಲೆಕ್ಕ ಮಾಡಿ.
ಮಾಡ್ತೀವಿ. ಹೌದು,
ಈಗೆಲ್ಲ ತುಂಬಾ ಇನ್ನೂ ಜಾಸ್ತಿ ಆಗಿದೆ ಅನ್ಸುತ್ತೆ. ಇದು ಬಂದು ಟಿವಿ ಶೋಕೇಶ್ ನೋಡಿ. ಈ ಕಡೆ ಸ್ಟೆಪ್ ಸ್ವಲ್ಪ ಸಿಂಪಲ್ ಆಗಿ ಸ್ಟೆಪ್ ಕೊಟ್ಟಿದ್ದಾರೆ. ಈ ಕಡೆ ಬಂದು ಒಂದ್ ಸೈಡ್ ಈ ರೀತಿ ಇದೆ, ಕೆಳಗಡೆ ಈ ರೀತಿ ಡ್ರಾಗಳಿದೆ. ನೀವು ನೋಡ್ತಾ ಇರ್ಬೋದು, ಕಬೋರ್ಡ್ ಡ್ರಾ ಈ ತರ ಒಂದ್ ಸ್ಟೆಪ್ ಅಲ್ಲಿ ಇದೆ ಟಿವಿ ಪೆನಲ್. ಹಾಗೆ ಈಗ ಲೆಫ್ಟ್ ಸೈಡ್ ಬಂದ್ರೆ, ಲೆಫ್ಟ್ ಸೈಡ್ ತೋರಿಸ್ತೀನಿ ಬನ್ನಿ. ಲೆಫ್ಟ್ ಸೈಡ್ ಬಂದ್ರೆ ಕಿಟಿಗೆ ಮೇನ್ ನೋಡಿ, ಕಿಟಿಗೆ ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ರೆ 5 ತೊರೆದು. ನಿಮ್ಗೆ ತೊರೆ ಅಂದ್ರೆ ಗೊತ್ತಾಗ್ಬೋದು, ಅಂದ್ರೆ ವುಡ್ ವರ್ಕರ್ ಎಲ್ಲ ತೊರೆ ಅಂತಲೇ ಅನ್ನೋದು. ಫುಲ್ ದೊಡ್ಡದಾಗಿರ್ತಕ್ಕಂಥ ಅಂದ್ರೆ ಗೋಡೆ ಕೆಳಗಡೆಯಿಂದಲೂ ಕೂಡ ಮೇಲ್ಗಡೆವರೆಗೂ 5 ತೊರೆದೊಂದು ಕಿಟಿಕೆ ಇದೆ. ಹಾಗೆ ಸೆಕೆಂಡ್ ಫ್ಲೋರ್ ನಲ್ಲಿ ಮೇಲ್ಗಡೆ ನೋಡ್ಬೋದು, ಕಾಣಿಸ್ತಾ ಇದೆಯಾ?
ನಾಲ್ಕ್ ತರದ ಒಂದ್ ಕಿಟಕಿ ಮೇಲ್ಗಡೆ ಫ್ಲೋರ್ ಅಲ್ಲಿ ಇದೆ. ಅಂದ್ರೆ ಗಾಳಿ ಬೆಳಕು ತೋಟದಲ್ಲಿ ಇದ್ರೂ ಕೂಡ ಇಷ್ಟು ಮನೆ ತುಂಬಾ ಫುಲ್ ಬೆಳಕೆ ಬರ್ಬೇಕು, ಗಾಳಿ ಬೆಳಕು ಮನೆಯೊಳಗ್ ಚೆನ್ನಾಗಿರ್ಬೇಕು ಅಂತ ಇಷ್ಟು ದೊಡ್ಡ ಕಿಟಕಿ ಹಾಲ್ಗೆ ಎರಡು ಕಿಟಕಿನ ಇಟ್ಟಿದ್ದಾರೆ. ಹಾಗೆ ಇಲ್ಲಿ ಬಂದು ಲೆಫ್ಟ್ ಸೈಡ್ ಅಲ್ಲಿ ನಾವು ಎಷ್ಟು ದೊಡ್ಡ ಸೋಫಾ ಸೆಟ್ ಬೇಕಾದ್ರೂ ಇಡ್ಬೋದು. ನೋಡಿ, ಈ ರೀತಿಯಾಗಿ ಇವರೊಂದು ಕಾಟ್ ಕೂಡ ಹಾಕಿದ್ದಾರೆ. ಹಾಗೆ ಮುಂದೆ ಹೋದ್ರೆ ಸೋಫಾ ಸೆಟ್ ಇದೆ. ಹಾಗೆ ಎರಡು ಚೇರು, ಫುಲ್ ದೊಡ್ಡ ಸೆಟ್ ಹಾಕ್ಬೋದು. ಈ ತರ ಆಗಿ ಸೋಫಾ ಸೆಟ್ ಅನ್ನು ಕೂಡ ಇಲ್ಲೇ ಹಾಕಿದ್ದಾರೆ. ಹಾಗೆ ಹಿಂಗೆ ಲೆಫ್ಟ್ ಸೈಡ್ ಗೆ ಮುಂದೆ ಹೋದ್ರೆ, ಅಂದ್ರೆ ತಲಬಾಕಿಂದ ಲೆಫ್ಟ್ ರೈಟ್ ಸೈಡ್ ಗೆ, ಸ್ವಲ್ಪ ರೈಟ್ ಸೈಡ್ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು. ತಲಬಾಕಿಂದ ಬಂದ್ಮೇಲೆ ಪಕ್ಕಕ್ಕೆ ಬಲಗಡೆಗೆ ದೇವ್ರ ಮನೆ ಇದೆ. ನೀವು ದೇವ್ರ ಮನೆ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ಮನೆ ಇದೆ ನೋಡಿ, ದೇವ್ರ ಮನೆ ಇದು. ಇದು ಕೂಡ ವುಡ್ ವರ್ಕ್ ಅಂತೇನಾ ಇಲ್ಲ ಮರನಾ?
ಟೀಕ್ ಟೀಕ್ ಇದು.
ಇದೇನು ಮರ ಟೀಕಾ?
ಹೌದು, ಟೀಕ್.
ಫುಲ್ ಸೆಟ್ ಎಲ್ಲ ಇದನ್ನ ಕೆತ್ತನೆ ಮಾಡಿದ್ದು?
ಹೌದು. ಇದು ಗುಬ್ಬಿಯಲ್ಲಿ.
ಗುಬ್ಬಿಲೆ ಮಾಡ್ಸಿದ್ರ ಮರ ತಂದು ಕೊಟ್ರು.
ಹೌದು, ಮರ ತಂದಲ್ಲ, ಹೌದು.
ಈ ರೀತಿ ನೋಡಿ, ತಲಬಾಗ್ಲು ಮೇಲ್ಗಡೆ ಗಣಪತಿ ಮತ್ತೆ ಆನೆ ತರ ಡಿಸೈನ್ ಎಷ್ಟು ಚೆನ್ನಾಗಿದೆ ದೇವ್ರ ಮನೆ. ಎಲ್ಲ ಟೀ ಕುಡ್ಡಲ್ಲೇ ಮಾಡ್ಸಿರೋದು. ಇದೆಲ್ಲ ಟೀ ಕುಡ್ಡಲ್ಲೇ ಮಾಡ್ಸಿರೋದು ದೇವ್ರ ಮನೆ ಇದು. ನೋಡಿ, ಈ ರೀತಿಯಾಗಿದೆ. ಇಲ್ಲಿ ಗ್ಲಾಸ್ ಸ್ವಲ್ಪ ಇದೆ, ಕೆಳಗಡೆನೂ ಕೂಡ ಎಲ್ಲ ಕೆತ್ತನೆ ಇದೆ, ತುಂಬಾ ಚೆನ್ನಾಗಿದೆ.
ಕೆಲವೊಬ್ರು ದೇವ್ರ ಮನೆಗೆ ಉಂಡೆ ಇಡೋದಿಲ್ಲ. ಆ ಕರ್ಪೂರದ ವಾಸನೆ, ಉದ್ಬಡ್ಡಿ ಸ್ಮೆಲ್ಲು ಇದೆಲ್ಲ ಆಚೆ ಬರೋಕ್ಕೋಸ್ಕರ ಈ ಗ್ಯಾಪ್.
ಇದು ಗ್ಯಾಪ್ ಬಿಟ್ಟಿದ್ದಾರೆ ನೋಡಿ, ಈ ಗ್ಯಾಪ್ ನೀವು ನೋಡ್ತಾ ಇರ್ಬೋದು. ಈ ಗ್ಯಾಪ್ ಅಲ್ಲಿ ಅಂದ್ರೆ ಡೋರ್ ಹಾಕಿದ್ರು ಕೂಡ ದೀಪ ಹಚ್ಚಿದಾಗ, ಊದ್ಬತ್ತಿ ಹಚ್ಚಿದಾಗ ಎಲ್ಲ ಒಳಗಡೆನೆ ಎಲ್ಲ ಸುತ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ ಈ ಗ್ಯಾಪ್ ನ ಬಿಟ್ಟಿದ್ದಾರೆ. ಹಾಗೆ ಈಗ ದೇವ್ರ ಮನೆ ಒಳಗಡೆ ಹೋಗಿ ಯಾವ ರೀತಿ ಇದೆ ಅಂತ ನೋಡೋಣ. ನೋಡಿ, ದೇವ್ರ ಮನೆನೂ ಕೂಡ ಫುಲ್ ದೊಡ್ಡದಾಗಿ ಬಂದಿದೆ. ದೇವ್ರ ಮನೆ ಅಳತೆ ಅಂದ್ರೆ ಗೊತ್ತೇನಪ್ಪ? ಒಂದ್ 6 ಅಡಿ ಇರ್ಬೋದೇನಪ್ಪ ಅಲ್ಲ?
6 ಅಡಿ 5 ಅಡಿ ಇರ್ಬೋದು, 7 ಅಡಿ 5 ಅಡಿ ಇರ್ಬೋದು.
7 ಅಡಿ ಉದ್ದ, 7 ಅಡಿ ಉದ್ದ, 5 ಅಡಿ ಅಗಲದಲ್ಲಿ ದೇವ್ರ ಮನೆನೂ ಕೂಡ ಇದೆ. ಫುಲ್ ಸ್ಪೇಸಿಯಸ್ ಆಗಿ ದೇವ್ರಿಗೂ ಕೂಡ ತುಂಬಾ ಚೆನ್ನಾಗಿ ಜಾಗ ಕೊಟ್ಟಿದ್ದಾರೆ ಮನೇಲಿ. ಯಾಕಂದ್ರೆ ದೊಡ್ಡ ಮನೆ ಆಗಿರೋದ್ರಿಂದ ದೇವ್ರ ಮನೆನೂ ಕೂಡ ತುಂಬಾ ಚೆನ್ನಾಗಿದೆ. ನೋಡಿ, ದೇವ್ರ ಮನೇಲಿ ಎರಡು ಸ್ಟೆಪ್, ಒಂದು ಎರಡು ಸ್ಟೆಪ್ ದೇವ್ರು. ಇಲ್ಲಿ ಕೆಳಗಡೆನೂ ಕೂಡ ನಾವ್ ಏನಾದ್ರೂ ಇಟ್ಕೊಬಹುದು, ಅಂದ್ರೆ ಮೆಟೀರಿಯಲ್ಗಳ ದೇವ್ರಿಗೆ ಸಂಬಂಧಪಟ್ಟಿರ್ತಕ್ಕಂಥವ. ಆರಾಮಾಗಿ ಎಲ್ಲಾ ದೇವ್ರ ಪೂಜೆ, ಏನ್ ಪೂಜೆ ಬೇಕಿದ್ರು ಕೂಡ ಆರಾಮಾಗಿ ಮಾಡ್ಬೋದು. ಈ ರೀತಿಯಾಗಿ ತುಂಬಾ ದೊಡ್ಡದಾಗಿ ಬಂದಿದೆ ದೇವ್ರ ಮನೆ, ಈ ರೀತಿಯಾಗಿದೆ. ಮೇಲ್ಗಡೆ POP ನೋಡ್ಬೇಕು. ಇಲ್ಲಿ POP ಅಲ್ಲ, ಇದು ಕಟ್ಟಡದವರೇ ಕಟ್ಟಿರೋದು. ಎಷ್ಟ್ ಚೆನ್ನಾಗಿ ದೇವಸ್ಥಾನಗಳಲ್ಲಿ ಕಟ್ತಾರಲ್ಲ ಈ ತರ ಗೋಪುರದ ತರ ಸುತ್ಕೊಂಡ್ ಸುತ್ಕೊಂಡು, ಆ ರೀತಿಯಾಗಿ ಮೇಲ್ಗಡೆ ಕೂಡ ದೇವ್ರ ಮನೇಲಿ ತುಂಬಾ ಚೆನ್ನಾಗ್ ಬಂದಿದೆ ಗೋಪುರ. ಇದನ್ನ ಕಟ್ಟಿರೋದು POP ಎಲ್ಲ ಮಾಡ್ಸಿರೋದಲ್ಲ, ಕಟ್ಟಡದಲ್ಲೇ ಈ ರೀತಿಯಾಗಿ ಮಾಡಿರೋದು. ದೇವ್ರ ಮನೆ ಇಷ್ಟ ಆದ್ರೆ, ನಾನು ಅವಾಗ್ಲೇ ಟಿವಿ ಶೋಕೇಸ್ ತೋರ್ಸಿದ್ನಲ್ಲ, ಅದರಿಂದ ಬಲಗಡೆ ನೋಡಿದ್ರೆ ನಿಮ್ಗೆ ಇದು ಟಿವಿ ಶೋಕೇಶ್ ಏನೋ ಅದು ಒಂದ್ ಡಿಸೈನ್ ಅಂತ ಅನ್ಸುತ್ತೆ. ಆಚೆ ಏನಾದ್ರೂ ಇದೆ ಅಂತ ನಮ್ಗೆ ಐಡಿಯಾನೇ ಬರಲ್ಲ. ಈಗ ನೋಡಿದ್ರೆ ಇದು ಟಿವಿ ಶೋಕೇಶ್ ಅಷ್ಟೇ ಅನ್ನೋಷ್ಟು ಭಾವನೆ ಬರುತ್ತೆ. ಆದ್ರೆ ನೋಡಿ, ಇಲ್ಲಿ ಓಪನ್ ಮಾಡಿದ್ರೆ ಇಲ್ಲಿಂದ ಇಲ್ಲಿ ಸ್ಟೋರ್ ರೂಮು ಮತ್ತೆ ಅಟ್ಯಾಚ್ ಬಾತ್ರೂಮು, ಟಾಯ್ಲೆಟ್ ರೂಮ್ ಎರಡು ಕೂಡ ಇದೆ. ನೀವು ನೋಡ್ತಾ ಇರ್ಬೋದು, ಇದು ಸ್ಟೋರ್ ರೂಮು. ಸ್ಟೋರ್ ಅಲ್ಲಿ ಈಗ ಏನಾದ್ರೂ ಈಗ ನಾವು ಅಡ್ಗೆಗೆ ಸಂಬಂಧಪಟ್ಟಂತ ಎಲ್ಲಾ ಐಟಮ್ಗಳನ್ನ ಇಟ್ಕೊಂಡಂಗೆ ಈ ರೀತಿ ವಾರ್ಡ್ರೂಫ್ ಮಾಡ್ಸಿದ್ದಾರೆ. ವಾರ್ಡ್ರೂಫ್ ಎಲ್ಲ ಎಷ್ಟು ಬಂತು ರಫಿ ಕಾಸ್ಟ್?
ವಾರ್ಡ್ರೋಬ್ ಮೆಟೀರಿಯಲ್ ತಂದು ಕೊಡ್ತಿದ್ವಿ ನಾವು. ಅವ್ರಿಗೆ ಬೇಕಾದಂಗೆ ಬೇಕಾದಂಗೆ ತಂದು ತಂದು ಕೊಡ್ತಿದ್ವಿ. ಪೂರ್ತಿ ಲೆಕ್ಕ ಮಾಡಕ್ ಆಗಿಲ್ಲ.
ಹೌದಾ, ಸಿಕ್ಕಾಪಟ್ಟೆ ವಾರ್ಡ್ರೋಬ್ ಐತೆ, ಅದಕ್ಕೆ ನೋಡ್ದೆ ಹಂಗಂತ ಅನ್ಕೊಂಡೆ. ನೋಡಿ, ಇಲ್ಲ ಒಂದು ತುಂಬಾ ದೊಡ್ಡದಾಗೆ ಒಂದು ಸ್ಪೇಸ್ ಇರ್ತಕ್ಕಂತ ಟಾಯ್ಲೆಟ್ ರೂಮ್ ಮತ್ತೆ ಅಟ್ಯಾಚ್ ಬಾತ್ರೂಮ್ ಫುಲ್ ಇದೆ. ನೋಡಿ, ಇಷ್ಟು ದೊಡ್ಡದಾಗಿ ಬಂದಿದೆ. ಯಾಕಂದ್ರೆ ಮನೆ ದೊಡ್ಡದು ಅಂದ್ಮೇಲೆ ಎಲ್ಲಾ ಜಾಗಗಳು ಕೂಡ ತುಂಬಾ ದೊಡ್ಡ ದೊಡ್ಡದಾಗಿ ವಿಂಗಡಣೆ ಆಗ್ತವೆ, ಅದ್ರಾಗ ಏನ್ ಎರಡು ಮಾತಿಲ್ಲ. ನೋಡಿ, ಇಲ್ಲೊಂದು ಹ್ಯಾಂಡ್ ವಾಶ್ ಕೂಡ ಇದೆ, ಇಲ್ಲಿ ಹ್ಯಾಂಡ್ ವಾಶ್ ಕೂಡ ಇದೆ. ವಾಶ್ರೂಮ್ ಅಂದ್ರೆ ವಾಶ್ರೂಮ್ ಹೋಗಲ್ಲ ಅಂದ್ರೆ ಹಾಲಲ್ಲಿ ಕೂತಿರ್ತಕ್ಕಂಥವ್ರು ಬಂದು ಈಗ ಹ್ಯಾಂಡ್ ವಾಶ್ ಕೂಡ ಆರಾಮಾಗಿ ಮಾಡ್ಕೊಬಹುದು. ಇದು ಕೂಡ ಅದೇ, ಇದು ಸ್ನಾನದ ರೂಮಿಗೆ ಸಂಬಂಧಪಟ್ಟಂಗೆ ಎಲ್ಲಾ ಐಟಮ್ಗಳನ್ನು ಕೂಡ ಈ ಕಡೆ ಇಲ್ಲಿ ಜೋಡಿಸ್ಕೊಬಹುದು. ನೀವು ಆಚೆಯಿಂದ ಬಂದ್ರೆ ನಿಮ್ಗೆ ಇಷ್ಟು ದೊಡ್ಡದಾಗಿ ಜಾಗ ಇದೆ ಅನ್ನೋದೇ ಗೊತ್ತಾಗಲ್ಲ. ನಾವು ಡೋರ್ ತಕೊಂಡ್ಬಂದ್ರೆ ಇಷ್ಟೊಂದರ ಸ್ಪೇಸ್ ಇದೆಯಾ ಅಂತ ಅನ್ನಿಸ್ತಾ ಇದೆ ಒಳಗಡೆ. ಈಗ ಬನ್ನಿ ಆಚೆ ಹೋಗಿ ಇನ್ನೊಂದ್ ರೂಮ್ ಇದೆ ಇಲ್ಲಿ ಕೆಳಗಡೆಗೆ ಒಂದ್ ರೂಮು. ಕೆಳಗಡೆ ಬೇಸ್ಮೆಂಟ್ ಅಲ್ಲಿ ವಿಂಗಡಣೆ ಆಗಿರೋದು ದೇವ್ರ ಮನೆ, hall, attach bathroom, store room plus ಒಂದ್ ರೂಮು ಅಡಿಗೆ ಮನೆ, ಇಷ್ಟು ಕೆಳಗಡೆ ಇದ್ರಾಗಿರೋದು. ಈಗ ರೂಮ್ ಒಳಗಡೆ ಹೋಗಿ ರೂಮ್ ಯಾವ ರೀತಿ ವಿಂಗಡಣೆ ಆಗಿದೆ ಅಂತ ನೋಡೋಣ. ನೋಡಿ, ಇದು ಅಟ್ಯಾಚ್ ಬಾತ್ರೂಮ್ ಇಲ್ಲ. ಯಾಕೆ ಅಂತಂದ್ರೆ ಕುಬೇರ ಮೂಲೆ ಆಗಿರೋದ್ರಿಂದ ಕುಬೇರ ಮೂಲೆಗೆ ಅಟ್ಯಾಚ್ ಬಾತ್ರೂಮ್ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಅವರು ಕೆಳಗಡೆ ರೂಮ್ಗೆ ಅಟ್ಯಾಚ್ ಮಾಡಿಲ್ಲ. ಈಗ ಪಕ್ಕದಲ್ಲಿ ಹೋಗ್ ಬಂದ್ವಲ್ಲ, ಅದೇ ಟಾಯ್ಲೆಟ್ ರೂಮ್ ಕೆಳಗಡೆ ರೂಮ್ಗೆ ಈ ರೀತಿಯಾಗಿ ಒಂದು ವಿಂಡೋ, ಅಂದ್ರೆ ಮೂರ್ ತೊರೆದು ಒಂದು ವಿಂಡೋ ಬಂದಿದೆ. ತುಂಬಾ ಚೆನ್ನಾಗಿ ಗಾಳಿ ಬೆಳಕೆಲ್ಲ ಬರುತ್ತೆ. ವಾರ್ಡ್ರೂಫ್ ಎಲ್ಲ ಇದಕ್ಕೂ ಕೂಡ ನೋಡಿ ಈ ರೀತಿಯಾಗಿ ವಾರ್ಡ್ರೂಫ್ ಅನ್ನ ಒಂದು ಎರಡು ಮೇಲ್ಗಡೆ ಇರ್ತಕ್ಕಂಥವು ಏನಾದ್ರೂ ದೊಡ್ಡ ದೊಡ್ಡ ಇಡೋದಕ್ಕೆ ಈ ರೀತಿ ಇದೆ. ಇಲ್ಲಿ ಬಂದು ನೋಡಿ ಎಷ್ಟು ಸ್ಪೇಸ್ ಆಗಿದೆ ಅಂದ್ರೆ ಫುಲ್ ದೊಡ್ಡದಾಗಿರೋದ್ರಿಂದ ಇದು ಸಿಕ್ಕಾಪಟ್ಟೆ ದೊಡ್ಡ ವಾರ್ಡ್ರೂಫ್ ಕೂಡ ಬಂದಿದೆ. ನೀವು ನೋಡ್ತಾ ಇರ್ಬೋದು. ವಾರ್ಡ್ರೂಫ್ ಇಂದು ಇದು ಕೂಡ ಸೀಟು ಕೂಡ ತುಂಬಾ ಚೆನ್ನಾಗಿದೆ. ಕಲರ್ ಇದೆಲ್ಲ ಕಾಂಬಿನೇಷನ್ ಚೆನ್ನಾಗಿದೆ. ನೋಡಿ ಎಷ್ಟು ದೊಡ್ಡ ವಾರ್ಡ್ರೂಫ್. ಡ್ರೆಸ್ಸಿಂಗ್ ಟೇಬಲ್ ಈ ಕಡೆ ಬಂದಿದೆ ನೋಡಿ. ಇವಾಗೆಲ್ಲ ಮಿರರ್ಗಳು ವಾರ್ಡ್ರೂಫ್ ಅನ್ನ ಓಪನ್ ಮಾಡಿದಾಗ ಈ ರೀತಿ ಬರ್ತಕ್ಕಂಥ, ಅಂದ್ರೆ ಮಿರರ್ ಇದೆ ಅನ್ನೋದೇ ಗೊತ್ತಾಗೋದಿಲ್ಲ. ಇವಾಗ ಬಂದಿರೋದೆಲ್ಲ ಅದೇ ರೀತಿ ಅಲ್ವಾ. ಈ ರೀತಿಯಾಗಿ ಕೆಳಗಡೆ ರೂಮ್ ಅಲ್ಲಿ ಇರ್ತಕ್ಕಂಥ ವಾರ್ಡ್ರೂಫ್ ಈ ರೀತಿ ಇದೆ. ರೂಮ್ ಎಷ್ಟಡಿ ಇದೆ? ಮೇಲ್ಗಡೆ ಇರ್ತಕ್ಕಂಥ POP ನ ಇಲ್ಲಿಂದಲೇ ತೋರಿಸ್ತೀನಿ, ಯಾಕಂತಂದ್ರೆ ಮೇಲ್ಗಡೆ ಹೋದಾಗ ಅಷ್ಟು ಎಫೆಕ್ಟ್ ಕಾಣಲ್ಲ. ಇಲ್ಲಿಂದ ಯಾವ ರೀತಿ ಕಾಣಿಸ್ತಾ ಇದೆ ನೋಡಿ. ಫುಲ್ ಮೋಲ್ಡ್ ಎಷ್ಟು ಇದೆಯೋ ಅಷ್ಟಕ್ಕೂ ಕೂಡ POP ಇದೆ. ಇದ್ರ ಬಗ್ಗೆ ಅಂದ್ರೆ ಹೇಳ್ತೀರಕ್ಕೆ POP ಬಗ್ಗೆ ನೀವು ಯಾರ್ದ ಹತ್ರ ಏನಾದ್ರೂ ನಿಮ್ದೇ ಐಡಿಯಾನ ಎಲ್ಲಾದ್ರೂ ನೋಡಿದ್ದ?
ಡಿಸೈನ್ಸ್ ಎಲ್ಲ ಇದ್ರಲ್ಲಿ ತಗೊಂಡಿದ್ದು, ಗೂಗಲ್ ಅಲ್ಲಿ ತಗೊಂಡಿದ್ದು. POP designs ಎಲ್ಲ ಗೂಗಲ್ ಅಲ್ಲಿ ತಗೊಂಡಿದ್ದು.
ಗೂಗಲ್ ಅಲ್ಲಿ ತೆಗ್ದಿದ್ದ ಇದು. ಇದು ಆ ತರ ಸೀಟು ಇದೆಲ್ಲ POP ಗೆಲ್ಲ ಏನ್ ಕಾಸ್ಟ್ ಬಂತು?
POP 2 lakh ಆಯ್ತು.
ಎಲ್ಲಾ ತರ POP ಇಂದಲೂ 2 ಲಕ್ಷ.
ಎಲ್ಲ ಪೂರ್ತಿ, ಎಲ್ಲ ಇಡೀ ಮನೆನೇ ಪೂರ್ತಿ POP ಇದೆ.
ಎಲ್ಲ ಇಲ್ಲಿ ಹಾಲು ಅಡುಗೆ ಮನೆಗೂ ಮಾಡಿಸಿದೀರಾ, ಎಲ್ಲಾ ಕಡೆಯಿಂದಲೂ 2 ಲಕ್ಷ POP ಆಗಿದೆ ನೋಡಿ.
ಪೂರ್ತಿ ಎಲ್ಲ POP. POP ಇದೆ.
ಇಲ್ಲಿ ಈ ತರ ಚಿಕ್ಕ ಚಿಕ್ಕ ತರ ಇವೆಲ್ಲ ಮಾಡ್ಸಿರೋದು ಇದು
ಇದು ಅಕ್ರಾಲಿಕ್ ಅಂತ ಇದು. ಇದೆಲ್ಲ ಒಂದು ವುಡನ್ ಶೀಟ್ ಅದು.
ವುಡನ್ ಶೀಟ್ ಅಲ್ಲಿ
ಅದೆಲ್ಲ ಸೆಟ್ ಮಾಡಿರೋದು ಹೌದು.
ತುಂಬಾ ಜಾಸ್ತಿ POP ಇದೆ. ನೀವು ನೋಡ್ತಾ ಇರೋದು ಅಡುಗೆ ಮನೆಗೆ ಹೋಗುವಾಗ್ಲೂ ಕೂಡ POP ಇದೆ. ಇನ್ನು ಇಲ್ಲಿಂದ ಕಾಣಿದ್ರೆ ಹಾಲಿಂದ ಆಚೆ ಹೋಗ್ಬೇಕಾದ್ರೂ POP ಇದೆ. ಅಲ್ಲ, ಅಲ್ಲಿ ಹೋದಾಗ ಅದಕ್ಕೋಸ್ಕರ ಈಗ ಫಸ್ಟ್ ಅಡುಗೆ ಮನೆಗೆ ಹೋಗ್ಬಿಡೋಣ. ಇದು ಅಡುಗೆ ಮನೆ, ಅಡುಗೆ ಮನೆ ಹಾಲು ಅಡಿಗೆ ಮನೆ ಪ್ಲಸ್ ನಿಮ್ಗೆ ಇಲ್ಲಿ ನೋಡಿದ್ರೆ ಇಲ್ಲಿಂದ ಇಳಿತದೆ ಗೊತ್ತಾಗುತ್ತೆ. ಇದು ತಗ್ಗಿದೆ ಸ್ವಲ್ಪ, ಯಾಕೆಂತಂದ್ರೆ ಅಡಿಗೆ ಮನೆಗೆ ಸ್ವಲ್ಪ ಹೈಟ್ ಮಾಡಿದ್ದಾರೆ. ಅಡಿಗೆ ಮನೆ ಫುಲ್ ಹೈಟ್ ಮಾಡಿದ್ದಾರೆ. ಹಿಂಗೊಂದ್ ಮೆಟ್ಲು ಹತ್ತಿದ್ರೆ ಅಡಿಗೆ ಮನೆ. ಇಲ್ಲಿ ಬಂದು ಇದು ಡೈನಿಂಗ್ ಹಾಲು. ಅಡಿಗೆ ಹಾಲ್ಗೂ ಇಲ್ಲಿಗೂ ಕನೆಕ್ಷನ್ ಇದೆ. ಹಾಲಾಗಿದ್ರು ಅಡಿಗೆ ಡೈನಿಂಗ್ ಹಾಲ್ ಆಗಿದ್ದೀವಿ ಅನ್ನೋ ಫೀಲ್ ಇಲ್ಲ. ಓಪನ್ ಡೈನಿಂಗ್ ಹಾಲ್ ಆಗಿರೋದ್ರಿಂದ ಇಲ್ಲಿ ಸ್ವಲ್ಪ ಈ ರೀತಿಯಾಗಿ ಏನೋ ಒಂದ್ ಬೇರೆ ಅಡಿಗೆ ಮನೆಗೂ ಇದು ಪಾರ್ಟ್ ಬೇರೆ ಅನ್ಸುತ್ತೆ. ಅಷ್ಟು ಬಿಟ್ರೆ ಕಾಣೋದೆಲ್ಲ ಕಾಣುತ್ತೆ. ಇಲ್ಲಿ ಬಂದು ಆರಾಮಾಗಿ ಡೈನಿಂಗ್ ಹಾಲು, ಡೈನಿಂಗ್ ಟೇಬಲ್ ನ ಹಾಕಿ ಊಟ ಮಾಡ್ಬೋದು ಒಂದ್ 8-10 ಜನ. ನೋಡಿ ಇದು ಎಷ್ಟು ಸ್ಪೇಸ್ ಇದೆ ಅಂದ್ರೆ ಅಂದಾಜು ಇದು ನನ್ನ ಅಳತೆಗೆ ಒಂದ್ 15 ಅಡಿ ಆಗಲ್ಲ, ಒಂದ್ 20 ಅಡಿ ಉದ್ದ ಇದೆ. ಇಷ್ಟುದ್ದ ಇಲ್ಲಿ ಡೈನಿಂಗ್ ಹಾಲ್ ಉಳ್ಕೊಂಡಿದೆ. ಹಾಗೆ ಒಳಗಡೆ ಹೋದ್ರೆ ಗೊತ್ತಾಗುತ್ತೆ ನೋಡಿ, ಇಲ್ಲೇ ಒಂದ್ ಮೂಲೆಯಲ್ಲಿ ಹ್ಯಾಂಡ್ ವಾಶ್ ಕೂಡ ಇದೆ. ಅಂದ್ರೆ ಡೈನಿಂಗ್ ಊಟ ಮಾಡ್ತಕ್ಕಂಥವ್ರು ವಾಶ್ರೂಮ್ಗೆ, ಅಂದ್ರೆ ಟಾಯ್ಲೆಟ್ ರೂಮ್ಗೆ ವಾಶ್ರೂಮ್ಗೆ ಹೋಗ್ಬೇಕು ಕೈ ತೊಳೆಯೋಕೆ, ಆ ತರ ಏನಿಲ್ಲ. ಬಾತ್ರೂಮ್ಗೆ ಹೋಗ್ಬೇಕು ನಂಗೆ ಇಲ್ಲೇ ಒಂದು ಹ್ಯಾಂಡ್ ವಾಶ್ ಇರೋದ್ರಿಂದ ಆರಾಮಾಗಿ ಹ್ಯಾಂಡ್ ವಾಶ್ ಮಾಡ್ಕೊಂಡ್ರೆ ಅಡಿಗೆ ಮನೆ. ಫ್ರಿಡ್ಜ್ ಕೂಡ ಇಲ್ಲೇ ಇಟ್ಟಿದ್ದಾರೆ. ಇಲ್ಲಿ ಸ್ಪೇಸ್ ಇರೋದ್ರಿಂದ ಅಡಿಗೆ ಮನೆ ಎಂಟ್ರಿ ಆದಾಗ ಇಟ್ಟರೆ ಇಕ್ಕಟ್ಟಾಗುತ್ತೆ ಅನ್ನೋ ಕಾರಣಕ್ಕೆ ಇಲ್ಲೇ ಫ್ರಿಡ್ಜ್ ಇದೆ. ಹಾಗೆ ಒಳಗಡೆ ಬಂದ್ರೆ ಇದು ಅಡಿಗೆ ಮನೆ ನೋಡಿ. ಅಡಿಗೆ ಮನೆನೂ ಕೂಡ full open, full Italian kitchen. ಇದ್ರ ಬಗ್ಗೆ ನೀನು ಹೇಳ್ಬಾರಕ್ಕೆ. ಅಡಿಗೆ ಮನೆ ಫುಲ್ ಇಟಾಲಿಯನ್ ಕಿಚನ್ ಗೊತ್ತೇ ಇದೆ. ಇವಾಗೆಲ್ಲ ಈ ತರದ ಮನೆ ಕಟ್ಟಿದ್ರೆ ನಾವು ಮಾಮೂಲಿ ಮೊದ್ಲೆಲ್ಲ ಅಡಿಗೆ ಮನೇಲಿ ಏನೇನ್ ಸಾಮಾನ್ ಎಲ್ಲ ಇದೆ ಅಂತ ಕಾಣಿಸೋದು, ಇವಾಗ ಏನು ಕಾಣಿಸಲ್ಲ. ಅಡಿಗೆ ಮನೆ ಸ್ಟವ್ ಮಾತ್ರ ಬಿಟ್ರೆ ಇನ್ನೇನು ಕಾಣಿಸ್ತಿರಲ್ಲ, ಆ ರೀತಿ ಇರುತ್ತೆ. ಫಸ್ಟ್ ಇಲ್ಲಿಂದಲೇ ಸ್ಟಾರ್ಟ್ ಮಾಡ್ಬಿಡೋಣ. ನೋಡಿ, ಇಲ್ಲಿಂದ ಸಣ್ಣ ಚಿಕ್ಕ ಚಿಕ್ಕ ಬಾಕ್ಸ್ಗಳನ್ನೆಲ್ಲ ಇಡೋದಿಕ್ಕೆ ಅಂತ ಹೇಳಿ ಈ ರೀತಿ ರ್ಯಾಕ್ ಮಾಡಿದ್ದಾರೆ. ಮಸಾಲಾ ರ್ಯಾಕ್ಗಳು ನೋಡಿ ಈ ರೀತಿಯಾಗಿ ಸಾಕಷ್ಟು ಬಾಕ್ಸ್ಗಳನ್ನೆಲ್ಲ ನಾವ್ ಇಲ್ಲೇ ಇಟ್ಕೊಬಹುದು. ಈ ರೀತಿಯಾಗಿ 3 ಬಾಕ್ಸ್ ಮಾಡಿದ್ದಾರೆ. ಮೇಲ್ಗಡೆ ಎಲ್ಲ ಫುಲ್ ದೊಡ್ಡ ದೊಡ್ಡವು, ಮೇಲ್ಗಡೆ ತೆಗಿಯೋದ್ ಕಷ್ಟ. ಮೇಲ್ಗಡೆ ನೋಡಿ ಆ ರೀತಿ ಅಲ್ಲೂ ಕೂಡ ಸ್ಟೆಪ್ ಇದೆ. ಎಷ್ಟು ಐಟಮ್ ಇಡಬಹುದು ಅಂದ್ರೆ ಅಷ್ಟು ಐಟಮ್ಗಳನ್ನ ಬೇಕಾದ ಇಡಬಹುದು. ಯಾಕೆ ಅಡಿಗೆ ಮನೆ ನಾನು ತೋರಿಸ್ತಾ ಇದ್ದೀನಿ ಅಂದ್ರೆ ಒಬ್ಬೊಬ್ರದ್ದು ಒಂದು ಐಡಿಯಾ ಇರುತ್ತೆ, ಕಿಚನ್ ಇದೇ ರೀತಿ ಇರ್ಬೇಕು, ಇವ್ರ ಮನೇಲಿ ಈ ರೀತಿ ಮಾಡಿದಾರಲ್ಲ, ಇದೊಂದು ಹೆಲ್ಪ್ಫುಲ್ ಅಲ್ವಾ ಅಂತ ಅನ್ಸುತ್ತೆ ಅನ್ನೋ ಕಾರಣಕ್ಕೆ ನಾನು ಕಿಚನ್ದು ತೋರಿಸ್ತಾ ಇರ್ತೀನಿ. ನೋಡಿ ಈ ರೀತಿ ದೊಡ್ಡ ದೊಡ್ಡ ಬಾಕ್ಸ್ಗಳನ್ನೆಲ್ಲ ಇಲ್ಲಿ ಇಟ್ಟಿದ್ದಾರೆ. ನೋಡಿ ಇದು ಈ ರೀತಿ ಗ್ಲಾಸ್ಗಳು, ಚಿಕ್ಕ ಚಿಕ್ಕ ತಟ್ಟೆಗಳು, ಸ್ಪೂನ್ಗಳನ್ನ ಇದೆಲ್ಲ ಮಾಮೂಲಿ. ಯಾಕಂದ್ರೆ ಇಟಾಲಿಯನ್ ಕಿಚನ್ ಅಂದ್ರೆ ನಾವ್ ಹೇಳಂಗಿಲ್ಲ, ಇವನ್ನೆಲ್ಲ ಅವರೇ ಮಾಡ್ತಾರೆ. ಯಾಕಂದ್ರೆ ಇವೆಲ್ಲ ಬೇಕೇ ಬೇಕು, ಎಲ್ಲ ಮನೇಲೂ ತಟ್ಟೆ ಬಾಕ್ಸ್ ಇಡೋದಿಕ್ಕೆ ಇವೆಲ್ಲ ಬೇಕೇ ಬೇಕು ಅಂತ ಕಾಮನ್. ಆದ್ರೆ ಜಾಸ್ತಿ ಕಡಿಮೆ ಮಾಡಿಸ್ಕೊಬೋದು ಅಷ್ಟೇ. ಒಬ್ಬೊಬ್ರು ಒಂದೊಂದೇ ಇರ್ಲಿ ಸಾಕು ಅಂತಾರೆ, ಒಬ್ರು ಇಲ್ಲ ನಮ್ಗೆ ಜಾಸ್ತಿ ಬೇಕು ಅನ್ನೋ ಇರ್ತಾರೆ. ಅದಕ್ಕೋಸ್ಕರ ಅವ್ರವ್ರ ಇಷ್ಟ ಬಂದಂಗೆ ಅವ್ರವ್ರು ಜಾಸ್ತಿ ಕಡಿಮೆ ಈ ರೀತಿಯಾಗಿ ಮಾಡಿಸ್ಕೊಂತಾರೆ. ಇವೆಲ್ಲ ಒಂದ್ 2-3 ಸೆಟ್ ಅನ್ನ ಮಾಡಿದ್ದಾರೆ. ಯಾಕಂದ್ರೆ ಪಿಂಗಾಣಿ ಇದೆ ಒಂದ್ ಹತ್ರ, ಗ್ಲಾಸ್, ಸ್ಟೀಲು ಈ ತರ ಬೇರೆ ಬೇರೆ ಮಾಡಿದ್ದಾರೆ. ಈ ರೀತಿಯಾಗಿ ಅಡಿಗೆ ಮನೆ ನೀವು ನೋಡ್ತಾ ಇರ್ಬೋದು. ಇದು ಇಲ್ಲಿ ಸ್ಪೇಸ್ ಅಲ್ಲಿ ಬಂದಿದೆ ಅಂದ್ರೆ ಇಲ್ಲೂ ಕೂಡ 3 ತೊರೆದು ದೊಡ್ಡ ಕಿಟಿಕೆ ಬಂದಿದೆ. ಸ್ಟವ್ ಇಡೋದಕ್ಕೆ ಮತ್ತೆ ಜಾಗ ಸಿಂಕ್ ಹತ್ರನು ಕೂಡ ತುಂಬಾ ಚೆನ್ನಾಗಿ ದೊಡ್ಡದಾಗಿ ಬಂದಿದೆ. ಚಿಕ್ಕ ಮನೇಲಿ ಚಿಕ್ಕದಾಗಿ ಬರುತ್ತೆ, ಸ್ವಲ್ಪ ದೊಡ್ಡ ಮನೆ ಅಂದ್ರೆ ಸ್ವಲ್ಪ ವಿಂಗಡಣೆ ಜಾಸ್ತಿ ಆಗಿರುತ್ತೆ ಈ ರೀತಿಯಾಗಿ. ಹಾಗೆ ಇದೊಂದು ಹೆಲ್ಪ್ಫುಲ್ ಆಗುತ್ತೆ ನೋಡಿ, ಇದೊಂದು ಸ್ಟೋರ್ ರೂಮ್ ತರ, ಮಿನಿ ಸ್ಟೋರ್ ರೂಮ್. ಎಷ್ಟು ಇದು ಎಷ್ಟೇ ಹೆಚ್ಚಾಗಿರ್ತಕ್ಕಂಥ ಅಂದ್ರೆ ಅಲ್ಲಿ ಬಾಕ್ಸ್ಗಳೆಲ್ಲ ಹಾಕ್ತಿವಲ್ಲ, ಹೆಚ್ಚಾಗಿರ್ತಕ್ಕಂಥ ಐಟಮ್ಗಳನ್ನ ಈ ಸ್ಟೆಪ್ ಅಲ್ಲಿ ಜೋಡಿಸ್ಬೋದು. ಒಳಗಡೆ ಬರಪ್ಪ ಇದ್ರೊಳಗಡೆ ಅಂದ್ರೆ ಇದರಿಂದ ಇದು ಎಲ್ಲ ತಕೊಂಡ್ರೆ ತುಂಬಾ ಕಷ್ಟ. ನೋಡಿ, ಈ ರೀತಿಯಾಗಿ ಇಲ್ಲಿ ಸ್ಟೋರ್ ರೂಮ್ ಆಗಿದೆ, ದೊಡ್ಡದು ಒಂದು ಸ್ಟೋರ್ ರೂಮೇ ಇದೆ ನೋಡಿ. ಇಷ್ಟು ಅಡುಗೆ ಮನೆ ವಿಂಗಡಣೆ ಇಷ್ಟ ಆಗಿದೆ. ಇಷ್ಟು ಅಡುಗೆ ಮನೆ ನೀವು ನೋಡ್ತಾ ಇರ್ಬೋದು. ಇಲ್ಲೂ ಕೂಡ ಶೋ ಆಗಿ ಇಲ್ಲೊಂದು ಲೈಟ್ ಕೂಡ ಹಾಕಿದ್ದಾರೆ ವುಡ್ ವರ್ಕ್ ಅಲ್ಲಿ. ಅಂದ್ರೆ ವುಡ್ ವರ್ಕ್ ಈ ತರ ಇಲ್ಲಿ ಫಿಕ್ಸ್ ಮಾಡಿದ್ದಾರೆ ಅಷ್ಟೇ. ಶೋಗೆ ಶೋ ಲೈಟ್ ನ ಫಿಕ್ಸ್ ಮಾಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಇದು ಸುಮ್ನೆ ಗೋಡೆ ತರ ಬಂತಲ್ಲ, ಇದು ಕೂಡ ಯುಟಿಲೈಸ್ ಆಗ್ಲಿ ಅನ್ನೋ ಕಾರಣಕ್ಕೆ ಇಲ್ಲಿ ಬೇಕಾಗಿರ್ತಕ್ಕಂಥ ನೋಡಿ ಈ ರೀತಿಯಾಗಿ ತರಕಾರಿ ಗಾಳಿ ಆಡುತ್ತಲ್ಲ, ಈ ರೀತಿ ಓಪನ್ ಕೊಟ್ಟಿದ್ದಾರೆ, ಪೂರ್ತಿ ಕ್ಲೋಸ್ ಇಲ್ಲ. ಅದರಿಂದ ಇಲ್ಲೂ ಕೂಡ ಈರುಳ್ಳಿ, ಬೆಳ್ಳುಳ್ಳಿ, ತರಕಾರಿ ತರನುಗಳನ್ನ ಸ್ಟೋರ್ ಮಾಡ್ಬೋದು. ನೋಡಿ, ಈ ರೀತಿಯಾಗಿ ಇಲ್ಲೂ ಕೂಡ ವಾರ್ಡ್ರೋಬ್ ಇದೆ. ಹ್ಯಾಂಡ್ ವಾಶ್ ಕೆಳಗಡೆ ಹ್ಯಾಂಡ್ ವಾಶ್ ಸಂಬಂಧಪಟ್ಟಂತಕ್ಕಂತ ಐಟಮ್ಗಳನ್ನ ಇಲ್ಲಿ ಜೋಡಿಸ್ಬೋದು. ಇಷ್ಟು ಕೆಳಗಡೆ ಇರ್ತಕ್ಕಂತ ಬೇಸ್ಮೆಂಟ್ ಅಲ್ಲಿ ವಿಂಗಡಣೆ ಆಗಿರೋದು ಈ ಮನೆ ಅಷ್ಟು. ಈ ಸೈಜ್ ಅಲ್ಲಿ 13, 13.5 ಚದರ ಮನೆಯಲ್ಲಿ ಕೆಳಗಡೆ ಬೇಸ್ಮೆಂಟ್ ಅಲ್ಲಿ ಇಷ್ಟು ವಿಂಗಡಣೆ ಆಗಿದೆ. ಇನ್ನ ಸೆಕೆಂಡ್ ಫ್ಲೋರ್ಗೆ ಹೋಗ್ಬೇಕು. ಸದ್ಯಕ್ಕೆ ವಿಡಿಯೋನ ಇದು ಫಸ್ಟ್ ಫ್ಲೋರ್ ವಿಡಿಯೋ ಲೆಂತಿ ಆಗ್ತಾ ಇರೋದ್ರಿಂದ ನಾನು ಇವನ್ನ ಮೊದ್ಲಿನ ಅಂದ್ರೆ ಬೇಸ್ಮೆಂಟ್ ವಿಡಿಯೋ ಮಾತ್ರ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗ್ ಅಲ್ಲಿ ಅಥವಾ ಮುಂದಿನ ವಿಡಿಯೋದಲ್ಲಿ ನಾನು ಈ ಮನೆ ಪಾರ್ಟ್ 2 ವಿಡಿಯೋನ ಶೇರ್ ಮಾಡ್ತೀನಿ. ಅದಕ್ಕೋಸ್ಕರ ಕಾಯ್ತಾ ಇರಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಸೆಕೆಂಡ್ ಅಂದ್ರೆ home ಟೂರ್ ಸೆಕೆಂಡ್ ವಿಡಿಯೋಕ್ಕೋಸ್ಕರ ಕಾಯ್ತಾ ಇರಿ. ಇಲ್ಲಿಗೆ ಪಾರ್ಟ್ 1 ವಿಡಿಯೋನ ಮುಗಿಸ್ತಾ ಇದ್ದೀನಿ. Take care, bye. ನಾಳೆ ಇನ್ನೊಂದು ವ್ಲಾಗು ಅಥವಾ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.